Back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೇಗನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಟೈಮ್ ಬಂದು 10:45 ಆಗ್ತಾ ಇದೆ ಅಷ್ಟೇ. ಇನ್ನು 10:45 ಆಗಿಲ್ಲ, ಆಗ್ತಾ ಇದೆ ಅಷ್ಟೇ.
ಅಮ್ಮ ನಮ್ದೇನು ತೋಟ.
ಸೊ ಇವಾಗ ತಿಂಡಿ ತಿನ್ನೋಣ ಅಂತ ಹೇಳಿ ಬಂದೀನಿ. ಬಿಸಿ ಬಿಸಿ ಚಿತ್ರಾನ್ನ ತಡಿ ಇಡ್ತೀನಿ. ಸೊ ಬಿಸಿ ಬಿಸಿ ಚಿತ್ರಾನ್ನ ಇವತ್ತು ನನ್ನ ಫೇವ್ರೇಟ್ ಹುಳಿ ಅನ್ನ, ಅಂದರೆ ನಾನು ಹುಣಸೆ ಹುಳಿ ಮಾಡೋವಂಥ ಚಿತ್ರಾನ್ನ ಇವತ್ತು. ಸೊ ಚಿತ್ರಾನ್ನ ಮಾಡಿದ್ದೀನಿ, ಇವಾಗ ತಿಂಡಿ ತಿನ್ಕೋಬೇಕು. ಇವಾಗ ಎದ್ದು 6 ಗಂಟೆ ಮತ್ತೆ ಮಲಗಿದ್ದು. ಸೊ ಈಗ ಎದ್ದು ಮುಖ ತೊಳ್ಕೊಬಂದು ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಇವತ್ತೇನು ಟೀ ಏನು ಕುಡಿಲಿಲ್ಲ, ಯಾಕೆಂದರೆ ನನ್ನ ಫೇವ್ರೇಟ್ ಚಿತ್ರಾನ್ನ ಇವತ್ತು. ಸೊ ಹಾಗಾಗಿ ಫುಲ್ ತಿಂಡಿ ಮುಗಿಸ್ಬಿಡೋಣ ಅಂತ ಹೇಳಿ. ನಂಗೆ ಸಖತ್ ಇಷ್ಟ ಫ್ರೆಂಡ್ಸ್ ಈ ಚಿತ್ರಾನ್ನ ಅಂದರೆ. ಸಖತ್ತು ಅಂದರೆ ಸಖತ್ತು. ಮೂರೊತ್ತು ಬೇಕಾದ್ರೆ ಅದನ್ನೇ ಕೊಟ್ಟರು ತಿಂತೀನಿ, ಅಷ್ಟು ಚೆನ್ನ, ಅಷ್ಟಿಷ್ಟ ನನಗೆ ಈ ಚಿತ್ರಾನ್ನ. ಅದು ನಾನು ಮಾಡೋ ಚಿತ್ರಾನ್ನ ಮಾತ್ರ, ನಮ್ಮಮ್ಮ ಮಾಡೋ ಚಿತ್ರಾನ್ನ ಅಷ್ಟೇ. ನಿಂಬೆ ಹುಳಿ ಚಿತ್ರಾನ್ನ ಎಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ಇಷ್ಟ ಆಗುತ್ತೆ ಅದು ಒನ್ ಟೈಮ್ಗಷ್ಟೇ. ಮತ್ತು ಇನ್ನು ಪಲಾವ್ ಅಂತೂ ಫೇವ್ರೇಟ್, ಮೋಸ್ಟ್ ಫೇವ್ರೇಟು, ನನ್ನ ವ್ಯೂವರ್ಗೆಲ್ಲ ಗೊತ್ತಿರುತ್ತೆ. ಸೊ ಸಿಕ್ಕಾಪಟ್ಟೆ ಇಷ್ಟ ಪಲಾವ್ ನನಗೆ, ಸಖತ್ತಾಗುತ್ತೆ ಫ್ರೆಂಡ್ಸ್, ಸೂಪರ್ ಎಕ್ಸ್ಟ್ರಾಡಿನರಿ. ಚಿನ್ನ ತಿಂಡಿ ತಿನ್ನಲ್ವಾ?
ಅಮ್ಮ ತಿಂಡಿ ತಿಂತೇನೆ ಈಗ.
ಅಂದರೆ ಜಸ್ಟ್ ಇವಾಗ ಎದ್ದು ಒಂದು ಲೋಟ ಬೂಸ್ಟ್ ಕುಡ್ದಿದ್ದೇನಲ್ಲ, ಇವಾಗ ತಿನ್ನಲ್ಲ, ಒಂದು ಸ್ವಲ್ಪ ಲೇಟಾಗಿ ತಿಂತಾನೆ. ಅದಕ್ಕೆ ಆಮೇಲೆ ಮಗ ಬಿಟ್ಟು ತಿಂತಾ ಇದೆಯಾ ಅಂತ ಅಂದ್ಬಿಡಿ. ಸೊ ಅವನು ಲೇಟಾಗಿ ತಿನ್ನೋದು. ಇವಾಗ ಒಂದು ಲೋಟ ಹಾಲು ಕುಡ್ದಿದ್ದಾನೆ, ಅದಕ್ಕೆ. ಆಮೇಲೆ ಚಿತ್ರಾನ್ನಕ್ಕೆ ಆಗಲಿ ಅವಲಕ್ಕಿಗೆ ಆಗಲಿ ಕಡಲೆ ಬೀಜ ಇಷ್ಟ ಆಗಲ್ಲ ಫ್ರೆಂಡ್ಸ್. ಅದೊಂದು ನನಗೆ ಕಡಲೆ ಬೀಜ ನಂಗೆ ಸಿಕ್ಕಿದ್ರೇ ಮೈಯೆಲ್ಲ ಉರಿದ್ಬಿಡುತ್ತೆ. ನಂಗೆ ಕಡಲೆ ಬೀಜ ಎಷ್ಟು ಇಷ್ಟ ಆಗಲ್ಲ. ಪುನಿಗೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಪುನಿಗೆ. ಕಡಲೆ ಬೀಜ ಎಲ್ಲ ಜಾಸ್ತಿ ಇರ್ಬೇಕು ಅವ್ರಿಗೆ. ಸೊ ಇವತ್ತು ಇಡೀ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಹಿಂದಿನ ವಿಡಿಯೋಸು ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಲೈಕ್ ಮಾಡಿ ಆಯಿತಾ. ಲೈಕ್ ಮಾಡೋದನ್ನೇ ಮರೀತಾ ಇದ್ದೀರಾ. ಈಗಂತೂ ಇವತ್ತು ನೆನ್ನೆ ವಿಡಿಯೋಸ್ ಅಷ್ಟೇನು ಚೆನ್ನಾಗಿಲ್ಲ, ಸಂಡೇ ವಿಡಿಯೋ. ಸೊ ಯಾಕೆಂದರೆ ನಾನು ಗ್ಯಾಪ್ ಕೊಡಬಾರ್ದಲ್ಲ ಅಂತೇಳಿ ಆಗ್ತೆ ಅಷ್ಟೇ. ನಿನ್ನೆ ಮೊನ್ನೆ ಎಲ್ಲ ನಾನು ಫ್ರೀಯಾಗೇ ಇದ್ದೆ. ಸೊ ಜಾಸ್ತಿ ವಿಡಿಯೋಸ್ ಏನು ಮಾಡ್ಕೊಂಡಿಲ್ಲ. ಸೊ ಅಷ್ಟೇನು ಚೆನ್ನಾಗಿ ಬಂದಿಲ್ಲ ವೀಡಿಯೋ. ಇನ್ನು ಮುಂದೆ ಚೆನ್ನಾಗಿ ಬರುತ್ತೆ. ದಯವಿಟ್ಟು ತಪ್ಪದೆ ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಆಯಿತಾ. ಆಲ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ, ಮರಿಬೇಡಿ ಆಯಿತಾ. ಆಲ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡ್ರೆ ನಾನು ಮಾಡಿ ಹಾಕುವಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದ್ಯಾರು ಇದು?
ಕುಡ್ಲೆ ಕಣವ.
ಅದ್ರ ಮ್ಯಾಲಿರೋದು ಯಾರು?
ಅದು ಅಮ್ಮ ಮುಖನೇ ಕಾಣ್ತಿಲ್ಲ.
ಮುಖ ಯಾಕೆ ಇದಾಗ್ತೆ?
ಬೇಡ ಆಗುತ್ತೆ ಅಂತ.
ನಂಗೆ ಬೇಜಾರಾಗುತ್ತೆ ಅಂತನಾ? ಏಕೆ?
ಬೇಡ ಆಗುತ್ತೆ.
ಯಾಕೆ ಬೇಜಾರಾಗುತ್ತೆ? ಹಾಂ, ನಂಗೆ ಯಾಕೆ ಬೇಜಾರಾಗುತ್ತೆ? ನಂಗೆ ಯಾಕೆ ಬೇಜಾರಾಗುತ್ತೆ?
ನಿಂಗೆಲ್ಲ ಬಂದ್ರೆ ನಿಂಗೆ ಬೇಡ ಆಗುತ್ತೆ ತಾನೆ?
ಇಲ್ಲೇ ಕೂತಿದ್ದೀನಿ, ವ್ಲಾಗ್ ನೋಡ್ತಾ ಕೂತಿದ್ದೆ ಮಧುದು. ಅದು ನೋಡ್ತಾ ನೋಡ್ತಾ ಅದ್ರೊಳಗಡೆಗೆ ಹೋಗ್ಬಿಟ್ಟಿನಿ. ಸೊ ಯಪ್ಪ, ಮೊಬೈಲ್ ಕೈಲಿದ್ರೆ ಏನು ಎತ್ಲ ಕೆಲಸನೇ ಆಗಲ್ಲ, ನೋಡಿದ್ರೊಳಗೆ ಹೋಗ್ಬಿಡ್ತೀವಿ. ಸೊ ಈಗ ಕೆಲಸ ಶುರು ಮಾಡಬೇಕು. ಹಾಸಿಗೆ ಕೂಡ ಎತ್ತಿಲ್ಲ ಫ್ರೆಂಡ್ಸ್. ನಾನು 10 ಗಂಟೆಗೆ ಎದ್ದು ತಿಂಡಿ ತಿಂದು ಇದೇ ಜಾಗದಲ್ಲಿ ಕೂತಿದ್ದೀನಿ, ಇನ್ನು ಏನೂ ಕೆಲಸ ಮಾಡಿಲ್ಲ. ಈಗ ಹೋಗಿ ಹಾಸಿಗೆಗಳನ್ನೆಲ್ಲ ಸುತ್ತಬೇಕು. ಚಿನ್ನೋ ಬೈಲಿ, ನಂಗೆ ಏನು ಹೆಲ್ಪ್ ಮಾಡ್ಕೊಡ್ತೀಯಾ?
ಅಮ್ಮ, ನನ್ನ ಗಂಟು ನನ್ನ ನೆಂಚ.
ಆ ಹೆಂಗಸ್ರು ಮಾತ್ರ ಕೆಲಸ ಮಾಡ್ಬೇಕೇನೋ?
ಹೆಲ್ಪ್ ಮಾಡ್ಬೇಕು.
ಓ ಬೈಲಿ, ವಾ ನೋಡಿ ಫ್ರೆಂಡ್ಸ್, ಹೆಲ್ಪ್ ಮಾಡ್ಕೊಡು ಅಂದರೆ ನಾನೇನು ಹೆಂಗಸ್ರ ಅಂತ ಕೇಳ್ತಾನೆ.
ಹೆಲ್ಪ್ ಮಾಡ್ಬೇಕು.
ನೀ ಹೆಂಗ್ಸ
ಎಂತ ಹೆಲ್ಪ್?
ಎಂತ ಹೆಲ್ಪು ಅಂದರೆ ಹಾಸಿಗೆ ಸುತ್ತೋದು, ಒಗ್ಗೆ ಮಾಡ್ಕೊಡೋದು, ಎಲ್ಲ ಮಾಡ್ಕೊಡೋದು. ಹಿಂಗೆ ಏನಿಲ್ಲ, ಮುದುಗುಮ ಮುದುಗುಮ. ಹೆಂಗಸ್ರು ಮಾತ್ರ ಕೆಲಸ ಮಾಡೋದು ಅಡುಗೆ ಕೆಲಸ, ಬೇರೆಯವ್ರು ಮಾಡಂಗಿಲ್ವಾ? ಏಕೆ? ಯಾಕೋ?
ಯಾಕೆ ಗೊತ್ತಾ, ನಾವು ಗಂಡು
ಗಂಡಸ್ರಾದ್ರೇನು ದೊಡ್ಡ ಕೊಂಬಂದವ ನಿಮ್ಗೇನು?
ಗಂಡು ನಾವು
ಹ್ಞೂ ಹ್ಞೂ
ನಾವು ಮ್ಯಾನ್ಗಳು, ನೀವು ಗಂಡುತ್ತಲ್ವ, ಅದಕ್ಕೆ ಹಾಗೆ ಬರಬೇಕು.
ಅವರು ಮೆನ್ನಂತೆ, ಮ್ಯಾನ್ ಅಂತೆ, ಅದಕ್ಕೆ ಅವರು ಕೆಲಸ ಮಾಡಲ್ವಂತೆ. ಅದಕ್ಕೆ ನಾವು ಹೆಂಗಸ್ರಲ್ವ, ನಾವು ಮಾಡ್ಬೇಕಂತೆ ಅಲ್ವನಾ? ಬಾ ಬಾ ಬಾ. ನೋಡಿ ಫ್ರೆಂಡ್ಸ್, ಚಿಕ್ಕದ್ರಿಂದ ಇದೊಂದು ಕಲಿಸ್ಬೇಡಿ, ಹೆಂಗಸ್ರು ನಾವು ಗಂಡಸ್ರು ನಾವು ಮಾತ್ರ ಮಾಡಬೇಕು, ನೀವು ಮಾತ್ರ ಮಾಡಬಾರ್ದು ಅನ್ನೋದನ್ನು ಕಲಿಸ್ಬೇಡಿ. ಏನು ಗೊತ್ತಾ, ನಾನಂತೂ ಕಲಿಸಿಲ್ಲ, ಅವನು ಎಲ್ಲೋ ಟಿವಿಲೆಲ್ಲ ಬರ್ತಾ ಇರುತ್ತಲ್ಲ, ಹಂಗಾಗಿ ನೋಡಿ ಇದು ಮಾಡ್ತಾನೆ. ಇದನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕು. ಅವಾಗವಾಗ ಒಂದೊಂದು ಕೆಲಸ ಹೇಳ್ತಾ ಇರಬೇಕು ಮಕ್ಕಳಿಗೆ, ಇಲ್ಲ ಅಂದರೆ ನಾನು ಗಂಡಸು ನಾನು ಯಾವಾಗ ಮಾಡಬೇಕು ಅನ್ನೋ ದಿಮಾಕ್ ಬಂದ್ಬಿಡುತ್ತೆ. ನೋಡ್ರಿ ಹೆಂಗೆ ಹೇಳ್ತಾನೆ ಪುಟ್ಟು ಬಾಯಿಲಿ ಇಂಥ ಮಾತು. ಯಾರು ಬಂಗಾರ ನಿಂಗೆ ಹೇಳ್ಕೊಟ್ಟಿದ್ದೀರಲ್ಲ? ಏ ಬಂಗಾರು. ಯೂನಿಫಾರ್ಮ್ ನೆನ್ಸಿಟ್ಬಿಡ್ತೀನಿ ಫ್ರೆಂಡ್ಸ್, ವೈಟ್ ಅಲ್ಲ, ನೆನ್ಸಿಟ್ಬಿಟ್ಟು ಬಂದೆ. ಅದು ನೆನ್ಕೋತಿರ್ಲಿ, ಅಷ್ಟರೊಳಗೆ ಮನೆ ಕ್ಲೀನಿಂಗ್ ಶುರು ಮಾಡ್ಕೊತೀನಿ. ಸೊ ಪಾತ್ರೆ ಎಲ್ಲ ತಿಂದಿದ್ದೆಲ್ಲ ಹಾಗೆ ಇಟ್ಟಿದ್ದೀನಿ ಅತ್ಲಾಗಿ. ಯಾವ ಟೀ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಜೋಶ್ ಬರುತ್ತೆ. ಇವಾಗ ಟೀ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಕೆಲಸ ಮುಗಿಸ್ಬಿಟ್ಟು ಟೀ ಮಾಡ್ಕೊಂಡು ಕುಡಿತೀನಿ. ಏನೋ ತಿಂಡಿ ತಿನ್ಸೋಣ? ಏ ಅಲ್ಲೇನು ಇಲ್ಲ ಬಂಗಾರ, ಬಾಳೆಹಣ್ಣೆಲ್ಲ ಖಾಲಿ.
ಅಮ್ಮ
ತಿಂಡಿ ತಿನ್ಸೋಣ? ಬೆಣ್ಣೆ ಬಿಸ್ಕೆಟ್ ಕೊಡೋಣ?
ಬೆಣ್ಣೆ ಬಿಸ್ಕೆಟ್ ಕೊಡೋಣ?
ನಂಗೊಂದು ಕುಚ್ಚಿ ತಿಂತಾರಲ್ಲ ಅದ್ಬೇಕು.
ಅಪ್ಪ ಇವಾಗ ಅಂಗಡಿಗೆ ಹೋಗಕ್ ಆಗಲ್ಲ ಬಂಗಾರಿ, ಇರೋದ್ ಮನೇಲಿ ಇರೋದ್ ತಿನ್ನು. ಓ ನಿಮ್ಮಪ್ಪ ಕೇಳಿದ ತಕ್ಷಣ ಕೊಡ್ಸಿ ಕೊಡ್ಸಿ ಬಾರಿ ಕಲ್ಸಿದಾರ ನಿನ್ನ.
ಅಮ್ಮ ಕೊಡು ತಿಂತಾರಲ್ಲ
ಖುಷಿ ತಿನ್ನೋದು ಬೆಳವಾಡಲ್ಲಿ ಸಿಗೋದು, ಇಲ್ಲಿ ಸಿಗಲ್ಲ.
ಹಾಗೆ
ಮೂಗಿಗೆ ಹಂಗೆಲ್ಲ ಕೈ ಇಡಬಾರ್ದು.
ಹುಳ ಐತೆ ಕಣಮ್ಮ.
ಇಲ್ಲ, ಖುಷಿ ತಿನ್ನೋದು ಇಲ್ಲಿ ಸಿಗಲ್ಲ ಮಗ್ನೆ.
ಯಾಕೆ ಎಲ್ಲಿ ಸಿಗುತ್ತೆ?
ಬೆಳವಾಡಿಲಿ ಸಿಗೋದು, ಇಲ್ಲಿ ಸಿಗಲ್ಲ. ದೋಸೆ ಬೇಕಂತೆ ಫ್ರೆಂಡ್ಸ್, ದೋಸೆ ಮಾಡ್ಕೊಡ್ತೀನಿ ಇವಾಗ. ಯಪ್ಪ ನನಗಂತೂ ಅಪ್ಪ ಮಕ್ಕಳು ಕೇಳಿ ಕೇಳಿ ಸಾಕಾಗೋಗುತ್ತೆ ಒಂದೊಂದು ಟೈಮ್. ಇನ್ನು ಸ್ಟವ್ ಎಲ್ಲ ಕ್ಲೀನ್ ಮಾಡಿಲ್ಲ, ಫಸ್ಟು ದೋಸೆ ಹೋಗಿ ಕೊಟ್ಟು ಅವ್ನಿಗೆ ತಿನ್ನಿಸ್ಬಿಡ್ತೀನಿ, ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ.
ಸೊ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ದೋಸೆ ಹಿಟ್ಟ, ಅದನ್ನು ಮಾಡಿಕೊಡ್ತಾ ಇದ್ದೀನಿ. ಅಂದರೆ ಅವ್ನು ಯಾವಾಗ ಕೇಳ್ತಾನೆ ಅಂತ ಗೊತ್ತಿರಲ್ವಲ್ಲ, ಸ್ವಲ್ಪ ಉಪ್ಪು ಹಾಕ್ದೆಲೆ ಹಂಗೆ ಇಟ್ಟಿರ್ತೀನಿ. ಅಂದರೆ ಸ್ವಲ್ಪ ಒಂದು 4 ಸೌಟು ಎತ್ತಿಟ್ಟಿರ್ತೀನಿ. ಉಪ್ಪು ಹಾಕಿದ್ರೆ ಬೇಗ ಹುಳಿ ಬಂದುಬಿಡುತ್ತೆ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಉಪ್ಪು ಹಾಕ್ದೆಲೆ ಸ್ವಲ್ಪ ಹುಳಿ ಬರಲ್ಲ ಅಂತ ಹೇಳಿ ಎತ್ತಿಟ್ಟಿರ್ತೀನಿ. ಸೊ ಒಂದು 4 ದೋಸೆ ಆಗೋ ಥರ ಯಾವಾಗಲೂ ಅಷ್ಟೇ, ಯಾವಾಗ ಇಡ್ಲಿ ಮಾಡಿದ್ರು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊಂಡಿರ್ತೀನಿ. ಈಗ ಅವನಿಗೆ ತಿನ್ನಿಸಿ ನಾನು ಪಾತ್ರೆ ತೊಳಿಬೇಕು.
ಆಯಿತು ಫ್ರೆಂಡ್ಸ್, ಕೆಲಸ ಆಯಿತು. ಪಾತ್ರೆಯನ್ನು ಜೋಡಿಸ್ಬೇಕು, ಇಲ್ಲೇ ಹಂಗೆ ಇಟ್ಟಿದ್ದೀನಿ. ಸೊ ಪುನರ್ಗೌಡ್ರೆ ಊಟ ಮಾಡಿಸ್ತೀನಿ, ದೊಡ್ಡ ಪಾತ್ರೆ ತಿಂದು ಆಯಿತಾ? ನೆಲ ಎಲ್ಲ ಇವಾಗ ಒರೆಸ್ತೆ, ಇನ್ನೂ ಒಣಗಿಲ್ಲ. ಚಿನ್ನು ಆಯಿತಾ?
ಅಮ್ಮ ನಾನು ಅಮ್ಮ ನಾನು ಯಾರು ಬರೀತಿದ್ದೀನಿ.
ಹ್ಞೂ ಹಂಗೆಲ್ಲ ಬರಿಬಾರ್ದು ಮಗನೇ, ಮನೆ ಸಾಲ ಆಗುತ್ತೆ. ಮನೆಗೆ ಹಂಗೆಲ್ಲ ಬರಿಬಾರ್ದು, ಪಪ್ಪನ ದುಡ್ಡು ಖಾಲಿ ಆಗ್ಬಿಡುತ್ತೆ ಆಮೇಲೆ ನಿನಗೆ ಹಣ್ಣು ತರಕ್ಕೆ ದುಡ್ಡಿಲ್ದಂಗೆ ಆಗುತ್ತೆ. ಹೋಗಿತ್ತು ಫ್ರೆಂಡ್ಸ್ ಫೈನಲಿ. ಇನ್ನು ಮಲ್ಕೋಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಂಡು ಮಗನ ಮಲಗಿಸಿ ಅವ್ನಿಗೆ ಫಸ್ಟ್ ತಿನ್ನಿಸ್ತೀನಿ, ತಿನ್ನಿಸ್ಬಿಟ್ಟು ಆಮೇಲೆ ಮಲಗಿಬಿಟ್ಟು ಆಮೇಲೆ 4 ಗಂಟೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಚಾಚು
ಹಾಂ,
ನೀನು ಬಟ್ಟೆ ಹಾಕ್ತೀಯಲ್ಲಮ್ಮ.
ನನಗೆ ಅರ್ಥನೇ ಆಗಲಿಲ್ಲಪ್ಪ. ಟೆರಸ್ಸು.
ಹ್ಞೂ ಅದು ಮಾಡ್ತಿದ್ದೆ.
ಹಾಂ ಹಾಂ, ಟೆರಸ್ ಮಾಡ್ತಾ ಇದೀಯಾ?
ಹ್ಞೂ
ನಿನ್ ಬಾಟ್ಲಲ್ಲಿ ನೀರಿದಾವಲ್ಲ?
ಹ್ಞೂ.
ಬಂಗಾರಿ, ಈಗ ಊಟ ಮಾಡ್ಬಿಟ್ಟು ಪಾಚಿ ಮಾಡಿ ಎದ್ದು ಆಮೇಲೆ ಈಗ ಸ್ನಾನ ಮಾಡ್ತೀಯಾ ಇಲ್ಲ ಆಮೇಲೆ ಮಾಡ್ತೀಯಾ?
ಅಮ್ಮ, ಹಂಗೆ ಮಲ್ಕೊಂತೀನಿ.
ಹಾ, ಹಂಗೆ ಮಕ್ಕಂತೀಯಾ? ಆಮೇಲೆ ಎದ್ಮೇಲೆ ಸ್ನಾನ ಮಾಡ್ತೀಯಾ?
ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಹಾ,
ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಅಭ್ಯಾಸ ಆಗ್ಬಿಟ್ಟಿತಾ?
ಅದೇ.
ಏನ್ ಅಭ್ಯಾಸ ಐತೆ?
ಯಾಕೆ ಗೊತ್ತಾ? ನಾನು ಯಾವ್ದು ತಿಂತೀನಲ್ಲ ಆರಾಮೂಲ, ಅದಕ್ಕೆ ಹಂಗಾಗಿರೋದು.
ಹಾ, ಏನಾಗೈತೆ?
ಆರಾಮೂಲ ತಿಂತೀನಲ್ಲ ಅದಕ್ಕೆ.
ಆಳಮುಳ ತಿಂದ್ರೆ ಏನಾಗೈತೆ ಈಗ? ಅಭ್ಯಾಸ ಏನ್ ಅಭ್ಯಾಸ?
ನಾನು ದೋಸೆ ತಿನ್ನುವಾಗ ಹಿಂಗೆ ಆಗೋದು.
ಚೇರ್ ತರಗೋ, ಚೇರ್ ತರಗೋ, ಚೇರ್ ತರಗೋ, ಊಟ ಮಾಡ. ಇನ್ನೂ ಡ್ರೈ ಆಗ್ಬೇಕು ನೆಲ. ಬಾ ಬಾ ಬಾ,
ಅಮ್ಮ, ಇನ್ನಲ್ಲಿ
ಊಟ ಮಾಡು ಬಾ ಬಂಗಾರ. ಕೂಚೆ.
ಅಮ್ಮ, ಅಮ್ಮ ಊಟ ಮಾಡ್ಬೇಕು, ನಾನು ತಯಾರು ಮಾಡಬೇಕು.
ಊಟ ಮಾಡಿ ಪಾಚಿ ಮಾಡಕ್ ಕಲಿ.
ಅಮ್ಮ, ತಯಾರು ಮಾಡಿ ಮಲ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋಣ.
ಊಟ ಮಾಡಿ ತರತ್ ಮಾಡಿ ಮಕ್ಕಳದು. ಸಾಕು, ಶಾಖೆ ಆಗ್ತಿದಲ್ವಾ ಬಂಗಾರ?
ಹ್ಞೂ, ಆಗುತ್ತೆ ನಿಂಗೆಲ್ಲ.
ಸಿಕ್ಕಾಪಟ್ಟೆ. ರೂಮಲ್ಲಿ ಫ್ಯಾನ್ ಹಾಕಂತ. ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ ಫ್ರೆಂಡ್ಸ್, ಎಂತ ಮಳೆ ಬರುತ್ತೋ ಗೊತ್ತಿಲ್ಲ ಮಾತ್ರ. ಇವಾಗ ನಾನು ಯಾಕೆ ಹಿಂಗೆ ಅನ್ನ ಹಾಕತ್ತೀನಿ ಅಂದ್ರೆ, ಅವನಿಷ್ಟು ಊಟ ಮಾಡಲ್ಲ, ಸ್ವಲ್ಪ ಊಟ ಮಾಡ್ತಾನೆ, ಬಿಡ್ತಾನೆ ಹೆಂಗುವೆ. ಹಂಗಾಗಿ ಅವ್ನು ಬಿಟ್ಟಿದ್ದನ್ನ ನಾನು ತಿನ್ಕೋತೀನಿ, ವೇಸ್ಟ್ ಮಾಡಲ್ಲ ಅನ್ನನ. ಇಲ್ಲಿ ಕಸಕ್ಕೆ ಹಾಕ್ಬೇಕಲ್ಲ, ಸೊ ಹಂಗಾಗಿ ಒಗು ತಿನ್ಬೇಕು, ಒಗು ತಿನ್ಬೇಕು, ಒಗು ತಿನ್ಬೇಕು.
ಮಲ್ಕೊಂಡು ಊಟ ಮಾಡಿ ತಯಾರು ಮಾಡಿ ಪಾರ್ಕಿಗೆ ಹೋಗೋಣ, ಆಟಕ್ಕೊಂಡು ಬರೋಣ.
ಪಾರ್ಕಿಗೆ ಹೋಗೋಕೆ ಮಳೆ ಬರ್ಲಿಲ್ಲ ಅಂದ್ರೆ ಹೋಗೋಣ, ಮಳೆ ಬಂದ್ರೆ ಮನೇಲಿರೋಣ, ಆಯ್ತಾ? ಓಕೆ, ಇರ್ತೀನಿ. ನಮ್ದು ಖುಷಿ ಆದ್ರೆ ಫ್ರೆಂಡ್ಸ್ ಹಿಂಗೆ, ನಾವು ಖುಷಿ ಆದ್ರೆ ಈ ತರ, ಆಮೇಲೆ ಹಿಂಗೆ ಐಫೈ ಒಂದು, ಆಮೇಲೆ ಓಕೆ ಆದ್ರೆ ಹಿಂಗೆ ಹಿಂಗ್ ಮಾಡ್ತೀವಿ.
ಹ್ಞೂ.
ನಮ್ ಸಿಂಬಲ್ ಹಿಂಗೆ, ಖುಷಿ ಆದ್ರೆ ಹಿಂಗೆ.
3:30 ಆಯಿತು ಫ್ರೆಂಡ್ಸ್, ನಾನು ಮಲಗಲೇ ಇಲ್ಲ ಇವತ್ತು. ಯಾರೋ ಊರಿಂದ ಒಬ್ಬರು ಫೋನ್ ಮಾಡಿದರು, ಸೊ ಹಂಗಾಗಿ ಅವ್ರ ಹತ್ರ ಮಾತಾಡಿಕೊಂಡು ಮತ್ತೆ ಮಲಗ್ಲಿಕ್ಕೆ ಆಗಲಿಲ್ಲ. ಯಾಕೋ ಮಲ್ಕೊಂಡ್ರೆ ನಿದ್ದೆ ಬರ್ತಾಯಿಲ್ಲ, ಆದರೆ ಸಿಕ್ಕಾಪಟ್ಟೆ ತಲೆನೋಯ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಅಯ್ಯೋ, ನನಗೂ ಒಂದೊಂದ್ಸತಿ ಈ ಥರ ಆಗುತ್ತೆ, ಇದಕ್ಕಿದ್ದಂಗೆ ಕಣ್ಣುರಿ ಮತ್ತು ತಲೆನೋವು ಬಂದ್ಬಿಡುತ್ತೆ. ನಾನು ಅದಕ್ಕೆ ಜಾಸ್ತಿ ಹರಳೆಣ್ಣೆ ಯೂಸ್ ಮಾಡೋದು. ನಾನು ಯಾಕೆ ಹರಳೆಣ್ಣೆ ಹಚ್ತಾ ಇರ್ತೀನಿ ಯಾವಾಗಲೂ ಅಂದರೆ, ನಾನು ಇದಕ್ಕೆ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ಹರಳೆಣ್ಣೆ ಹಾಕವ್ವ, ಹರಳೆಣ್ಣೆ ಹಾಕವ್ವ. ಯಾವಾಗ ನಮ್ಮಮ್ಮ ಫೋನ್ ಮಾಡಿದರೆ ತಲೆನೋವು ಕಣಮ್ಮ ಅನ್ನೋಂಗಿಲ್ಲ, ಹರಳೆಣ್ಣೆ ತಿಕ್ಕು ಚೆನ್ನಾಗಿ ಅಂತ ಅಂತಾರೆ. ಸೊ ನಾವು ಅದಕ್ಕೆ ನಾನು ಜಾಸ್ತಿ ಹರಳೆಣ್ಣೆ ಯೂಸ್ ಮಾಡ್ತೀನಿ ನನಗೆ ಮಾತ್ರ.
ಜಾಸ್ತಿ. ಪುನರ್ಭುಗು ಯಾವಾಗಲೂ ಒಂದೊಂದು ಟೈಮ್ ಹಾಕ್ತೀನಿ. ಕಣ್ಣಲ್ಲಿ ಇದೆಲ್ಲ ಕಟ್ಕೊಂಡಾಗ ಮತ್ತು ಕಣ್ಣುರಿ ಬಂದಾಗ, ಯೂರಿನ್ ಮಾಡಬೇಕಾದ್ರೆ ಯೆಲ್ಲೋ ಕಲರು ಆ ಥರ ಎಲ್ಲ ಆದಾಗ, ಅವನಿಗೆ ಸಿಕ್ಕಾಪಟ್ಟೆ ಹೀಟ್ ಆದಾಗ ಮಾತ್ರ ಕೆಲವೊಂದು ಟೈಮ್ ಹಾಕ್ತೀನಿ. ಪುನಿಗಂತೂ ವೀಕ್ಲಿ ಒನ್ ಡೇ ಹಾಕೇ ಹಾಕ್ತೀನಿ. ವೀಕೆಂಡ್ಸಲ್ಲಿ ಮನೇಲಿರ್ತಾರಲ್ಲ, ಅವತ್ತು ಶನಿವಾರ ಚೆನ್ನಾಗಿ ಹರಳೆಣ್ಣೆ ತಿಕ್ಬಿಟ್ಟು ಮಸಾಜ್ ಮಾಡಿ ಭಾನುವಾರ ನೀಟಾಗಿ ಸ್ನಾನ ಮಾಡ್ತಾರೆ ಅವರು. ಸೊ ಅವರು ಅಷ್ಟೇ ವೀಕ್ಲಿ ಒನ್ ಡೇ ಹರಳೆಣ್ಣೆ ಹಚ್ತಾರೆ, ನಾನು ಅಷ್ಟೇ ಹಚ್ತೀನಿ. ಹಂಗಾದ್ರೂ ನಮಗೆ ಕಣ್ಣುರಿ ತಲೆನೋವು ಜಾಸ್ತಿ. ಫೋನ್ ನೋಡ್ತೀನಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವು. ಟೀ ಮಾಡ್ಕೊಂಡು ಕುಡಿತೀನಿ. ಟೀ ಮಾಡಿಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದ ನಾನು. ಪುನರ್ ಮಲಗಿದ್ದಾನೆ, ಎಬ್ರಿಸ್ಬೇಕು. ಆಲ್ರೆಡಿ 3 ಗಂಟೆ 3:30 ಆಗೋಯ್ತು. ಸೊ ಪಾಪ ಅವತ್ತು ಆವಾಗಲೇ ಇಂದ ಕೇಳ್ತಾಯಿತ್ತು, ಅಮ್ಮ ನಾನು ಇದು ಪಾರ್ಕಿಗೆ ಹೋಗೋಣ ಅಂತ ಹೇಳಿ. ಸೊ ನೋಡೋಣ, ಬೇರೆ ತುಪ್ಪ ಬೇರೆ ಕಾಯಿಸ್ಬೇಕು, ನನಗೆ ಟೆನ್ಷನ್ ಒಂದಂತಲ್ಲ. ಸೊ ನೋಡೋಣ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟು ಚೆನ್ನಾಗಿ ಬೆಳಕು ಬರುತ್ತೆ ನೋಡಿ. ನನಗೆ ಲೈಟೇ ಬೇಡ, ಅಷ್ಟು ಚಂದ ಬೆಳಕು ಬರುತ್ತೆ. ಸೊ ನಾನು ಟೀ ಮಾಡೋದೇ ನನಗಿಷ್ಟ ಫ್ರೆಂಡ್ಸ್. ಯಾವಾಗ ಬೇಕಾದ್ರೂ ಟೀ ಮಾಡ್ಕೊಂಡು ಕುಡಿತೀನಿ. ಏನು ಗೊತ್ತಾ, ನಾನು ಆವಾಗಲೇ ಹೇಳೋಕ್ಕೆ ಬಂದೆ, ಬಟ್ ಅಷ್ಟರೊಳಗೆ ಪುನರ್ವು ಬಂದ ಅಂತ ಹೇಳಿ ನಾನು ಮತ್ತೆ. ಇದು ಹಳ್ಳಿ ಕಡೆ ನೀವು ಅದರಲ್ಲೂ ಹಳ್ಳಿ ಕಡೆ ಅನ್ನೋದಕ್ಕಿಂತ ನಮ್ಮ ಮನೇಲಿ ನೋಡ್ಬೇಕು ನೀವು. ಹೆಂಗೆ ಅಂದರೆ ಮಾತೆತ್ತಿರ ಟೀ, ಮಾತೆತ್ತಿರ ಟೀ. ಆಮೇಲೆ ಬೆಳವಡಿಲೂ ಅಷ್ಟೇ, ಮಾತೆತ್ತಿರ ಕಾಫಿ. ಅಲ್ಲಿ ಕಾಫಿ ಜಾಸ್ತಿ ಕುಡಿಯೋದು. ಸೊ ಹಂಗಾಗಿ ಅವ್ರು ಕಾಫಿ ಜಾಸ್ತಿ ಯೂಸ್ ಮಾಡ್ತಾರೆ, ಕಾಫಿ ಜಾಸ್ತಿ ಇಡ್ತಾರೆ. ಬಟ್ ಇಲ್ಲಿ ಏನು ಗೊತ್ತಾ, ಮಂದೇವಳ್ಳಿಲಿ ಅಂದರೆ ಅಮ್ಮನೂರಲ್ಲಿ ಬರೀ ಟೀ ಮಾತೆತ್ತಿರಿ. ಯಾರಾದರೂ ಬಂದರೆ ಆ ಟೀ. ನಮ್ಮಪ್ಪ ಅಂತೂ ಅಣ್ಣ ಅಂತೀವಿ, ನಮ್ಮ ಅಣ್ಣ ಅಂತೂ ಯಾರಾದ್ರೂ ಬಂದರೆ ಸಾಕು ಟೀ ಕವ ಟೀ ಕವ ಟೀ ಕವ. ಅಲ್ಲಿ ಬೇರೆ ಹಸು ಇಲ್ಲ ಇವಾಗ, ಹಾಲು ಕೊಡೋ ಹಸು ಯಾವೂ ಇಲ್ಲ. ಬರೀ ಬರ್ಗಾಫಿ. ಕೊನೆ ಪಕ್ಷ ಒಂದೇ ಒಂದು ಅಲ್ಲಿ ಈ ಥರ ಎಲ್ಲ ಗಟ್ಟಿ ಹಾಲಲ್ಲಿ ಮಾಡಲ್ಲ. ಒಂದೇ ಒಂದು 5-6 ಲೋಟ ಇದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲಿರುತ್ತೆ ಅಷ್ಟೇ. ಎಷ್ಟು ಚಂದ ಇರುತ್ತೆ ಗೊತ್ತಾ, ನಿಜವಾಗ್ಲೂ ಕುಡಿದು ನೋಡ್ಬೇಕು ನೀವು. ನಂಗೆ ನಿಜ ಸಖತ್ ಇಷ್ಟ. ನಾನು ಅದನ್ನೇ ಹೇಳ್ತಾ ಇರ್ತೀನಿ ನಮ್ಮ ಅಮ್ಮಗೆ, ಅಮ್ಮ ನಾವು ಏನೇ ಗಟ್ಟಿ ಹಾಲು ಹಾಕಿ ಮಾಡಿದ್ರು ಬೆಂಗಳೂರಲ್ಲಿ ನೀನು ಮಾಡಿರೋ ಥರ ಊರಲ್ಲಿ ಮಾಡಿರೋ ಥರ ಹಾಲು ಆಗೋದೇ ಇಲ್ಲಮ್ಮ, ಟೀ ಆಗಲ್ಲ ಅಂತ ನಾನು ಅದನ್ನೇ ಹೇಳ್ತಾ ಇರ್ತೀನಿ. ಊರ ಕಡೆ ಕಮ್ಮಿ ಅಂದರೂ ಮಿನಿಮಮ್ ಅಂದ್ರೂ ನಮ್ಮೂರಲ್ಲಿ ಒಂದು 5ರಿಂದ 6 ಸಲ ಟೀ ಕುಡಿತೀವಿ ಮಂದೇವಳ್ಳಿಲಿ. ಕಮ್ಮಿ ಅಂದ್ರೂ 5-6 ಸಲ ಇದ್ದೇ ಇರುತ್ತೆ. ಅಯ್ಯೋ ಟೀ ಪುಡಿ ಚರುಕ್ಲು ನೋಡಬೇಕು, ಒಂದು 3 ಚರುಕ್ಲು ಮಾಡ್ಕೊಂಡತ್ಲಾಗಿ ಯಾವಾಗಲೂ ಬೆಳಗೋದು ತೊಳೆಯೋದು, ಬೆಳಗೋದು ತೊಳೆಯೋದು, ಕಾಫಿ ಇಡೋದು, ಟೀ ಇಡೋದು, ಬರೀ ಇದೇ ಕೆಲಸ. ಅಂದರೆ ಟೀ ಕುಡಿಯಲ್ಲ ನಮ್ಮೂರಲ್ಲಿ, ಚಾ ಅಥವಾ ಸಾರಿ ಕಾಫಿ ಕುಡಿಯಲ್ಲ, ಟೀ. ಬೆಳವಾಡಿಲಿ ಟೀ ಕುಡಿಯಲ್ಲ, ಕಾಫಿ. ನಾನು ಒಬ್ಬಳೇ ಟೀ ಕುಡಿಯೋದು ಬೆಳವಾಡಿಲಿ. ಅದಕ್ಕೆ ಅಲ್ಲಿ ಹೋದಾಗೆಲ್ಲ ಒಂಥರ ಅನಿಸ್ತಿರ್ತತ್ಲಾಗಿ, ಅಂದರೆ ಜಾಸ್ತಿ ಟೀ ಕುಡಿಯೋರು ಯಾರೂ ಇಲ್ವಾ, ನಾನು ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅನ್ನೋದು ಸುಮ್ಮನಾಗೋದು. ಬಟ್ ಇಲ್ಲ ಹಂಗಲ್ವಲ್ಲ, ಮಾಡ್ಕೊಳ್ಳಬೇಕಲ್ಲ, ಸೊ ಮಾಡ್ಕೋತೀನಿ. ಹಂಗಾಗಿ ಇದು ಟೀನ ಜಾಸ್ತಿ ಟೀ ನನ್ನ ಪ್ರಕಾರ ಹೆಂಗಿರ್ಬೇಕು ಅಂದರೆ ಟೀ ಸೊಪ್ಪು ಸ್ವಲ್ಪ ಮುಂದಿರಬೇಕು, ಸಕ್ಕರೆ ಮೀಡಿಯಮಾಗಿರಬೇಕು. ಬಟ್ ಕಾಫಿಲಿ ಹಂಗಲ್ಲ, ಕಾಫಿಲಿ ಸಪ್ಪೆ ಇರಬೇಕು. ನನಗೆ ನನ್ನ ಟೇಸ್ಟ್ ಹೇಳ್ತಿರೋದು, ಕಾಫಿ ಸಪ್ಪೆ ಇರಬೇಕು.
ಆದರೆ ಕಾಫಿ ಪುಡಿ ಜಾಸ್ತಿ ಇರಬೇಕು ಕಾಫಿಲಿ. ಟೀಲಿ ಹಂಗಲ್ಲ, ಟೀಲಿ ಸ್ವಲ್ಪ ಸಕ್ಕರೆನೂ ಜಾಸ್ತಿ ಇರಬೇಕು, ಟೀ ಸೊಪ್ಪು ಜಾಸ್ತಿ ಇರಬೇಕು, ಆ ಥರ. ಸೊ ನಾನು ಟೀ ಮಾಡೋದ್ರಲ್ಲಿ ಎಕ್ಸ್ಪೋರ್ಟ್ ಮಾತ್ರ. ನಾನು ಟೀ ಚೆನ್ನಾಗಿ ಮಾಡ್ತೀನಿ ಅಂತ ನಮ್ಮ ಅತ್ತೆ ಹೇಳುತ್ತೆ. ಅಂದರೆ ನಮ್ಮ ಪುನಿಯವರಮ್ಮ ಯಾವಾಗಲೂ ನನಗೆ ಟೀ ಇಡಕ್ಕೆ ಬರಲ್ಲ, ಬಾರವ ಅದು ಇಟ್ಕ. ನನಗೇನಾದ್ರು ಹುಷಾರಿಲ್ದಾಗ ಅಮ್ಮ ಕೆಲಸ ಮಾಡ್ತಿರುತ್ತಲ್ಲ, ಅವಾಗ ಬಾರೆ ಟೀ ಇಟ್ಕ ನೀನೇ, ನಂಗೆ ಇಡಕ್ಕೆ ಬರೋಕ್ಕಲ್ಲ ಅದನ್ನು ನಿಮ್ಮ ಕಡೆ ಹಂಗೆ ಅಂತ ಅನ್ನತ್ತೆ. ಅಂದರೆ ನಾವು ಟೀ ಮಾಡೋದ್ರಲ್ಲಿ ಫೇಮಸ್ ನಮ್ಮ ಕಡೆಯವರು ಅಂತ. ಚಿಕ್ಕಮಂಗ್ಳೂರಲ್ವಾ, ಅಲ್ಲಿ ಕಾಫಿ, ಬಟ್ ನಮ್ಮೂರಲ್ಲಿ ಟೀ. ಅಯ್ಯೋ ಟೀ ಪುರಾಣನೇ ಆಗೋಯ್ತು ಹೋಗ್ರಿ. ಪುನರ್ವೈದ್ಯಲ್ಲ ಎಬ್ರಿಸ್ಬೇಕು. ಇವತ್ತೇನು ಊಟ ಮಾಡ್ಸೋದು ಏನು ತಲೆನೋವಿಲ್ಲ, ಬಟ್ ಒಂಚೂರು ಪಾಸ್ತಾ ಗೀಸ್ತಾ ಏನಾರು ಮಾಡಿಕೊಡ್ಬೇಕಿತ್ತು. ತಿನ್ನಲ್ಲ, ಅರ್ಧ ಬರ್ಧ ತಿಂತಾನೆ ಫ್ರೆಂಡ್ಸ್ ಅಷ್ಟೇ. ಅದಕ್ಕೆ ಬೇಜಾರು, ಅತ್ಲಾಗ ಏನು ಮಾಡ್ಕೊಡೋಕ್ಕೂ ಬೇಜಾರು. ಅರ್ಧ ಬರ್ಧ ತಿಂತಾನ, ಅಯ್ಯೋ ಯಾರು ಮಾಡ್ತಾರೆ ಅನ್ನಂಗಾಗುತ್ತೆ. ತಿನ್ನೋದು 2 ಸ್ಪೂನಿಗೆ ಅಷ್ಟೊಂದು ಮಾಡಬೇಕು, ಮತ್ತು ನನಗೆ ಅದೆಲ್ಲ ಇಡ್ಸಲ್ಲ. ಎದ್ದೇ ಬಿಟ್ರು ಗೌಡ್ರು. ಹಾಂ, ಇನ್ನು ಈಗಿನ ನಿನ್ನ ಬಗ್ಗೆ ಹೇಳ್ತಾ ಇದ್ದೆ, ಅಷ್ಟರೊಳಗೆ ಎದ್ದೇ ಬಿಟ್ಟ ನೀನು. ಹಾಕಬೇಕು. ಇಲ್ಲ ಅಮ್ಮ, ಇಲ್ಲ ಅಮ್ಮ, ಸ್ನಾನ ಮಾಡ್ಕೊಳಲ್ಲ ಅಮ್ಮ ಅಂದರೆ ಅದಕ್ಕೆ ನಾನು ಸ್ನಾನ ಮಾಡಿಸ್ಬಿಟ್ಟೆ ಮಲಗ್ಸೋದು ನಿನ್ನ. ಹಂಗಾರೆ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬಟ್ಟೆ ಚೇಂಜ್ ಮಾಡು, ಓಕೆ? ಎತ್ತುಕ ಅಮ್ಮ, ಎತ್ತುಕ. ಇವನು ಎದ್ದಾಗ ಫ್ರೆಂಡ್ಸ್ ನಾವು ಹಿಂಗೆ ಮುದ್ದಾಡಬೇಕು, ಒಂದು 5 ನಿಮಿಷ ಮುದ್ದಾಡಿ ಸಮಾಧಾನ ಮಾಡಿ, ಆಮೇಲೆ ಅದು ಚಾರ್ಜ್ ಆಗುತ್ತೆ ಗಾಡಿ. ಸ್ವಲ್ಪ ಹೊತ್ತು ಅದು ಕಿರಿಕಿರಿ ಆಗ್ತಾ ಇರುತ್ತೆ, ಎತ್ತಿ ಸಮಾಧಾನ ಮಾಡಬೇಕು. ಆವಾಗ ಅಯ್ಯೋ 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 ನೋಡಿ ಇಲ್ಲಿ ನಮ್ಮ ಮಗುನ ಹೆಂಗೆ ಮಲಗಿದೆ ಅಂತ, ಆವಾಗ ಸಮಾಧಾನ ಆಗುತ್ತೆ. ಸ್ವಲ್ಪ ಹೊತ್ತು ಎತ್ಕೊಂಡೇ ಕೂತಿರ್ಬೇಕು ಒಂದು 5 ನಿಮಿಷ, ಆವಾಗ ಸಮಾಧಾನ ಆಗ್ತಾರೆ ಆಟೋಮೆಟಿಕ್. ಬಂಗಾರ, ಏ ಬಂಗಾರು, ಅಯ್ಯೋ ಬಂಗಾರ ಮುದ್ದು ಚಿನ್ನಮ್ಮ, ಅನ್ನ ತಿಂತೀಯಾ? ಬಂಗಾರ, ಲವ್ you. ಓನಮ್ಮ,
ನನಗೆ ತಾಯಿಲ್ಲ, ನನಗೆ ತಾಯಿಲ್ಲ.
ಹಾಂ, ಚಾರ್ಜ್ ಇಲ್ವಾ ಇನ್ನುವೇ? ಚಾರ್ಜ್ ಆಗಿಲ್ವಂತೆ ಫ್ರೆಂಡ್ಸ್ ಇನ್ನು. ಇದು ಪದ ಯಾರವ ಹೇಳೋದು, ಚಾರ್ಜ್ ಇಲ್ಲ ಚಾರ್ಜ್ ಆಗಿಲ್ಲ ಮಗ ಅಂತ? ನಿಂಗೆ ಯಾರು ಜಾಸ್ತಿ ಹೇಳೋದು? ಅವ್ರ ತಾತ ಫ್ರೆಂಡ್ಸ್. ಯಾವಾಗಲೂ ಚಾರ್ಜ್ ಫೋನ್ ಮಾಡಿರ್ತಾರ, ಫೋನ್ ಮಾಡಿಬಿಟ್ಟು ಇವ್ನು ಮಾತಾಡಲ್ಲ ಕೆಲವೊಂದು ಸಲ. ಆಗ ಅವ್ರ ತಾತ ಹೇಳ್ತಾ ಇರ್ತಾರೆ, ಅಯ್ಯೋ ಚಾರ್ಜ್ ಆಗಿಲ್ಲ ಈಗಿದ್ದೀಯ ಮಗನೇ, ಚಾರ್ಜ್ ಆಗು ಮಗನೇ, ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾರೆ. ಊರಲ್ಲೂ ಅಷ್ಟೇ, ಚಾರ್ಜ್ ಇಲ್ಲ ಇವನು ಮಾತಾಡಲಿಲ್ಲ ಅಂದರೆ, ಓ ಮಗ ಚಾರ್ಜ್ ಆಗಿಲ್ಲ ಕಣೆ ಇನ್ನುವೇ, ಮಗಿ ಹಾಲು ಕೊಡ್ರೆ ಅಂತ ಹೇಳಿ ಒಂದು ಲೋಟ ಹಾಲು ಕುಡಿಸಿ, ಆಗ ಚಾರ್ಜ್ ಆಯಿತು ಮಗ ಅಂತ ಅವಾಗ ಒಂದು ಸ್ವಲ್ಪ ಎನರ್ಜಿ ಹೋಗುತ್ತಾ ಬಾಡಿಗೆ, ಸ್ವಲ್ಪ ಆಟ ಆಡ್ತಾನೆ. ಅವ್ರ ತಾತನ ಜಾಸ್ತಿ ಇದು ಪದ ಬಳಸೋದು ಅವ್ರ ತಾತ, ಚಾರ್ಜ್ ಆಗಿಲ್ಲ ಮಗ, ಚಾರ್ಜ್ ಆಗಿಲ್ಲ ಮಗ ಅಂತ. ಹೀಗೆ TV ಹಾಕಿ ಸಮಾಧಾನ ಮಾಡೋ ಅಷ್ಟರೊಳಗೆ ಟೀ ಕೂಡ ಚೆನ್ನಾಗಿ ಮರಳಿದೆ.
ಟೀ ಕುಡಿತೀವಿ ಮಗನೇ? ನನ್ನ ಮಗ ಕುಡಿಯಲ್ಲ, ಸುಮ್ಮನೆ ಕೇಳೋದಷ್ಟೆ ಮಕ್ಳ ಮುಂದೆ.
ಅಮ್ಮ, ನೀವು ಟೀ ಕುಡಿತೀರಾ, ನಾವು ಕುಡಿತೀವಿ.
ಅಮ್ಮ, ನಾವು ಟೀ ಕುಡಿತೀವಿ, ಅವ್ರು ಬೂಸ್ಟ್ ಕುಡಿತಾರೆ. ಫ್ರೆಂಡ್ಸ್, ಬಳೆ ಬಿಚ್ಚಕ್ಕೆ ಹೋದೆ, ಅಷ್ಟೊಂದು ಹಾಕೊಂಡಿದ್ನಲ್ಲ, ಇದ್ರಲ್ಲಿ ಫುಲ್ ಬಿಚ್ಚಿದೆ, ಇದ್ರಲ್ಲಿ ಬಂತು. ಈ ಕೈಲಿ ಏನೇ ಟ್ರೈ ಮಾಡಿರೋ ಬರಲಿಲ್ಲ. ಒಂದು 4 ತೆಗ್ದೆ, ಮತ್ತೆ ಮುಂದಕ್ಕೆ ತೆಗಿಯೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಬಿಟ್ಬಿಟ್ಟೆ ಅತ್ಲಾಗ ಹೋಗ್ಲಿ ಅಂತ. ಫುಲ್ ಟೈಟ್ ಆಗಿಬಿಟ್ಟಿದೆ ಅದು. ಏನು ಯಾವ ಥರ ಬಳೆ, ಬೇರೆ ಬಳೆ ಹಾಕ್ಕೊಳಕ್ಕೆ ಆಗ್ತಿಲ್ವಲ್ಲ ಅಂತ ಬಿಚ್ಚೋಣ ಅಂತ ಬಿಚ್ಚಿದೆ, ಟ್ರೈ ಮಾಡಿದೆ, ಬಟ್ ಆಗಲೇ ಇಲ್ಲ. ಕಾಣಿಸ್ತಾ ಇಲ್ವಲ್ಲ ಸಮೋಸ?
ಏನು?
ಕೂಗ್ತಲ್ಲ?
ಇಲ್ಲ,
ಹ್ಞೂ, ಕೂಗ್ತು ಆಗಲೇ. ಅದಕ್ಕೆ ಓಡ್ ಬಂದ, ಅಮ್ಮ ನಂಗೆ ಸಮೋಸ ಕೊಡ್ಸು ಬಾರಮ್ಮ ಅಂತ. ಓಕೆನಾ? ಅಯ್ಯೋ ನೋಡಿ ಫ್ರೆಂಡ್ಸ್, ಇಲ್ಲಿ ಸಮೋಸ. ನಾನು ರೂಮಲ್ಲಿದ್ದೆ, ಓಡ್ ಬಂದಿದ್ದಾನೆ, ಅಮ್ಮ ಸಮೋಸ ಬಂತು ಬಾ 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 ಕೊಡ್ಸು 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 ಅಂತ. ಪಾಪ ಕಾಯ್ದು ಅವರೆಲ್ಲೋ ಆ ಕಡೆ ರೋಡಲ್ಲಿದ್ದರು, ಈ ಕಡೆಗೆ ಬರೋವರೆಗೂ ಆಚೆ ವೆಯ್ಟ್ ಮಾಡಿ ಇವಾಗ ತಗೊಬಂದು. ನಮ್ಮ ಮಗು ಅವ್ರ ಪಪ್ಪುಗೆ ಫೋನ್ ಪೇ ಮಾಡಿ, ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಫೋನ್ ಪೇ ಮಾಡಮ್ಮ ಅಂತಾನೆ. ಏನು ಮಾಡೋದು ಬಂಗಾರ? ಬಾ ಬಾ ತಿನ್ಬಾ, ಸಮೋಸ ಬೇಕು ಅಂದಲ್ಲ. ಅವ್ರ ಪಪ್ಪುಗೆ ಫೋನ್ ಮಾಡ್ತಾನೆ ಇವಾಗಲೇ, ಅದು ಕಲ್ತಿದ್ದಾನೆ. ನಮ್ಮ ಪಪ್ಪುಗೆ ಫೋನ್ ಮಾಡಿಕೊಡು ಅಂತಾನೆ. ಪ್ಲೇಟಿಗೆ ಹಾಕೊಡ್ಲಾ ಕಣಮ್ಮ ನೀನು ಮಂಕಂಡಾಗ? ನಾನು ಒರ್ಸಿದ್ನಲ್ಲ ಇವತ್ತು, ನಾನು ಕುತ್ಕೊಂಡು ಕುತ್ಕ ಕೂಚು. ಪ್ಲೇಟ್ ಇಟ್ಕೊಂಡು ತಿನ್ನೋ, ಉದುರುತ್ತೆ ಕೆಳಗೆ. ಪ್ಲೇಟ್ ಇಟ್ಕೊಂಡು ತಿನ್ನೋ ಹಂಗೆ.
ಅವ ನೀರ್ಬೇಕು.
ನೀರು ಬೇಕಾ? ಇದು ಯಾರಿಗಮ್ಮ ಸಮೋಸ?
ಪಪ್ಪಂಗೋಸ್ಕರನೇ ಇಟ್ಟಿದ್ದು. ನನ್ನ ಜೊತೆ ನಾನು ಸ್ವಲ್ಪ ತಿಂಡಿ, ಇನ್ನೊಂದು ಸ್ವಲ್ಪ ತಿಂತಿ, ಪಪ್ಪಂಗೂ ಅಂತ ಹೇಳಿದ್ದು.
ಹ್ಞೂ ಹ್ಞೂ ಪಪ್ಪುಂಗ ಇದು? ಯಾಕೆ ಉಳಿಸ್ಬೇಕು ಪಪ್ಪುಗೆ?
ಪಪ್ಪ ಹತ್ರನೇ ದುಡ್ಡು ಹಾಕಿದ್ದು.
ಪಪ್ಪ ದುಡ್ಡು ಹಾಕಿರೋದಕ್ಕೆ ಪಪ್ಪುಗೆ ಉಳಿಸ್ಬೇಕಾ? ಪ್ರೀತಿಯಿಂದ ಉಳಿಸಿರೋದಾ ಇದು? ಹೌದಾ? ಬರ್ತಾರಂತ?
ಪೇಮೆಂಟ್ ಮಾಡೋ ಹೋಗಿದ್ದಾರೆ.
ಹಾಂ ಹಾಂ,
ಲಾಟ್ನ ಹೊತ್ನಾಗ ಪೇಮೆಂಟ್ ಮಾಡೋ ಹೋಗಿದ್ದಾರೆ.
ಪ್ರಾಮಿಸ್ ಮಾಡೋಗಿದ್ದಾರಾ? ಏನಂತ?
ಲಾಟ್ಲೆ ಬರ್ತೀನಿ ಅಂತ.
ರಾತ್ರಿ ಬರ್ತೀನಿ ಇನ್ನು ನಾನು ನೀನು ವೆಯ್ಟ್ ಮಾಡ್ತಿರೋ ಅಂತ ಹೇಳೋಗಿದ್ದಾರಾ? ಅದಕ್ಕೆ ಇದು ಸಮೋಸ ಉಳಿಸಿರೋದಾ? ಎಂತ ಮರ
ಅಕ್ಕಿ ಮನೆ.
ಹೇಳಿ?
ಇಲ್ಲಿ ಮಾಡಿಮ್ಮ.
ಅಕ್ಕಿ ಮನೆ ಮಾಡಿದ್ದಾನೆ ನೋಡಿ ಫ್ರೆಂಡ್ಸ್ ನನ್ನ ಮಗ, ಬಂಗಾರ ಮಗ. ಅದನ್ನ ತೋರ್ಸಮ್ಮ ಇದನ್ನ ತೋರ್ಸಮ್ಮ ಅಂತ ತಲೆ ತಿನ್ನುತ್ತೆ. ಸೊ ಇಷ್ಟು ಲವ್ ಪಪ್ಪನ ಮೇಲೆ. ಅಂದರೆ ಏನು ಮಾಡೋದು, ಇದೇ ನಮ್ಮೂರ ನಮ್ಮನೇನ ಕ್ಲೀನ್ ಮಾಡೋಕ್ಕೆ ಏನು ಸ್ಮೆಲ್ ಬರಂಗಿಲ್ಲ ಫ್ರೆಂಡ್ಸ್. ವಾಸನೆ ವಾಸನೆ ಅಂತ. ಈಗ ತರಕಾರಿ ಅಂಗಡಿ ಒಳಗೆ ಹೆಂಗೆ ಕರ್ಕೊಂಡು ಹೋಗೋದು ಅನ್ನಂಗೆ ಆಗೈತೆ. ತರಕಾರಿ ತರಕ್ಕೆ ಹೋಗ್ತಿದ್ದೀವಿ.
ಫೈನಲಿ ಹೋಗಿ ತರಕಾರಿಗಳನ್ನ ತೊಗೊಂಬಂದೆ. ಅಂದರೆ ಮನೇಲಿ ಇದ್ದಿದ್ದನ್ನ ಬಿಟ್ಟು ಬೇರೆ ತರಕಾರಿಗಳನ್ನ ಮಾತ್ರ ತೊಗೊಂಬಂದೆ. ಸ್ವಲ್ಪನೇ ತೊಗೊಂಬಂದಿದ್ದೀನಿ ಇವತ್ತು. ಕೊತ್ತಂಬರಿ ಸೊಪ್ಪು ಅಷ್ಟೊಂದು ಇದೆ ಅಂತ ಅಂದ್ಕೋಬೇಡಿ, ಬರೀ 10 ರೂಪಾಯಿ ಅಷ್ಟೇ, ರೈಟ್ ಕಡಿಮೆ ಆಗಿದೆಯಂತೆ. ಸೊ 10 ರೂಪಾಯಿಗೆ ಒಂದು ಕಟ್ಟು. ಇವಾಗ ಸಾಂಬಾರು, ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಸೊಪ್ಪು ತೊಗೊಂಬಂದಿದ್ದೆ.
ದೃಷ್ಟಿ.
ಸೊ ಅವನಿಗೆ ತಿನ್ನಿಸಿ ನಾನು ತಿನ್ಕೊತೀನಿ ಇವಾಗ. ನಂದು ಊಟ ಮುಗೀತು, ಇನ್ನೇನು ಅವ್ರ ಪಪ್ಪುಗೆ ವೆಯ್ಟಿಂಗು.
ಬೈರಿ ಅಂದ್ರೆ ಐ ಸೀದಾ ಮನೆಗೆ ಬರ್ಬೇಕು ಅಂತ.
ಮೊದಲಿಂದ ಹೇಳು.
ಮಾತು ಅಂತ ಇರ್ಬೇಕು.
ನಾವೇನು ಹೇಳಿಲ್ಲ ಫ್ರೆಂಡ್ಸ್. ಈಗ ಅವ್ರ ಅಪ್ಪನ ಹತ್ರ ಜಗಳಾಡ್ದು, ಅದಕ್ಕೆ ಆಯ್ ಫ್ರೆಂಡ್ಸ್, ನಮ್ಮ ಪಪ್ಪಗೆ ಹೆಂಗ್ ಬೈದೀವಿ ಅಂದ್ರೆ ಸೀದಾ ಮನೆಗೆ ಬರಬೇಕು ಅಂತ ಬೈದೀವಿ ಫ್ರೆಂಡ್ಸ್ ಅಂತ ಹೇಳ್ತಾವನೆ. ಅಪ್ಪ ಚಿನ್ನು ಮರಿ ಎಷ್ಟು ಮುಂದುವರೆದಿದ್ಯಾ ಅಪ್ಪ. ಹೇಳು ಇನ್ನೊಂದ್ಸತಿ. ಚಿನ್ನು, ಇಷ್ಟೊಂದು ಬುದ್ಧಿ ನಿಂಗೆ ಎಲ್ಲಿಂದ ಬಂತು ಬಂಗಾರ?
ಚಿಕ್ಕ
ಚಿಕ್ಕ ಬಂಟಿಂತ ಬಂತಂತೆ ಯಪ್ಪ. ನಿಮ್ಮ ಪಪ್ಪನ ಕೈಲಿ ಜಗಳಾಡ್ದ? ಏನಂತ ಬೈದೆ?
ಮನೆಗೆ ಸೀದಾ ಬರ್ಬೇಕು ಅಂತಾನೆ.
ಸೀದಾ ಮನೆಗೆ ಬರಬೇಕು ಅಂತ ಬೈದ. ಯಾಕೆ ಬರಲ್ಲ ಅಂದ್ರ? ಬರಲ್ಲ ಅಂದ್ರ? ಅಯ್ಯೋ, ಬರಲ್ಲ ಅಂದ್ರಂತೆ. ಫುಲ್ ಸೆಕೆ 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 ಫುಲ್. ಸೀದಾ ಮನೆಗೆ ಬರಬೇಕು ಅಂತ ಬೈದೀವಿ ಅಂತ ಅವನು ಹೇಳ್ತಾವ, ನಮ್ಗೆ ಶಾಕು.
ಏ, ice cake ಕಣ ಇದು.
ಏ ಚಿನ್ನು ಚಿನ್ನು, ice cake ಅಂತೆ ಬಂಗಾರಿ.
ice cake ಅಂತ.
ಪಪ್ಪನಿಗೆ.
ಇವತ್ತು ಅವ್ರ ಪಪ್ಪ 10:30ಗೆ ಬಂದರು. ಈ ಕಡೆನೇ ಡ್ಯೂಟಿ ಹಾಕಿದ್ರು ಅಂತ ಹೇಳಿ ಈ ಕಡೆ ಮನೆ ಕಡೆ ಬಂದಾಗ ಬೇಗ ಬರ್ತಾರೆ. ಸೊ ಇವತ್ತು 10:30ಗೆ ಬಂದಿದ್ದರು. ice cake ತಂದಿದ್ದಾರೆ ಮಗನಿಗೋಸ್ಕರ. ಇವತ್ತಿನ ಬ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಗೊತ್ತಲ್ಲ, ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. Thank you, thank you for watching.